ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು, ಬಟ್ ಅದನ್ನ ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕೆ ಏನು ಎಲ್ಲವೂ ಕೂಡ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು ನೂರ ನಲವತ್ತು ಪಾಯಿಂಟ್ಸ್ ಅಥವಾ zero point five six percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಆನಂತರ ಇನ್ನೂ ಜಾಸ್ತಿ ಡೌನ್ ಆಯ್ತು ನೋಡಬಹುದು. Almost more than hundred points down ಆಯ್ತು ಓಪನ್ ಆದ ನಂತರ. ಅನಂತರ ಅಲ್ಲಿಂದ ಸಾಲಿಡ್ ಬೌನ್ಸ್ ಬ್ಯಾಕ್ ಅನ್ನ ಮಾಡ್ತು ನಮ್ಮ ಮಾರ್ಕೆಟ್. ಇವತ್ತಿನ ಲೋ ನೋಡಬಹುದು ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು, ಕ್ಲೋಸಿಂಗ್ ಕಂಡು ಬಂದಿರೋದು ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂದಕ್ಕೆ. ಅಂದ್ರೆ ಆಲ್ಮೋಸ್ಟ್ ನೂರ ಐವತ್ತು ಪಾಯಿಂಟ್ಸ್ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ ಲೋ ಇಂದ. ಅದರಲ್ಲೂ ಸಾಲಿಡ್ ಪರ್ಫಾರ್ಮೆನ್ಸ್ ಬಂತು ಅಪ್ ಟು ಇಲ್ಲಿವರೆಗೂ, ಅಂದ್ರೆ ಅರೌಂಡ್ ಎರಡು ಗಂಟೆವರೆಗೂ. ಆನಂತರ ಎರಡು ಗಂಟೆ ಮೇಲೆ ಸ್ವಲ್ಪ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ತು, around eighty six eighty five points down ಕೂಡ ಆಯ್ತು. ಐ ನೋಡಬಹುದು ಇಪ್ಪತ್ತೈದು ಸಾವಿರದ ಐವತ್ತೇಳು. ತುಂಬಾ ಒಳ್ಳೆ ರಿಕವರಿಯನ್ನ ಮಾಡಿ, ಬಟ್ ಕೊನೆಯಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಹಾಗಾಗಿ ಓವರ್ ಆಲ್ ನೂರ ನಲವತ್ತು ಪಾಯಿಂಟ್ಸ್ ಅಥವಾ zero point five six percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು ಐನೂರ ಹನ್ನೊಂದು ಪಾಯಿಂಟ್ಸ್ ಅಥವಾ zero point six two percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇಲ್ಲೂ ಕೂಡ ನೋಡಬಹುದು ಇವತ್ತಿನ ಲೋ ಎಂಬತ್ತೊಂದು ಸಾವಿರದ ನಾನೂರ ಎಪ್ಪತ್ತಾರು, ಕ್ಲೋಸಿಂಗ್ ಕಂಡು ಬಂದಿರೋದು ಎಂಬತ್ತೊಂದು ಸಾವಿರದ ಎಂಟುನೂರ ತೊಂಬತ್ತಾರು. ಅಂದ್ರೆ almost four hundred points recovery ಆಗಿದೆ ಡೌನ್ ಇಂದ. ಆನಂತರ ಇಲ್ಲೂ ಕೂಡ ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಓವರ್ ಆಲ್ ಎರಡು ಕಡೆ ಹಾಫ್ ಪರ್ಸೆಂಟ್ ಅಥವಾ above half percent down fall ಇದೆ. ಬಟ್ ಇದು ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದ್ದಂತ ಸುದ್ದಿಗಳು ಯಾವುದು ಕೂಡ ಪಾಸಿಟಿವ್ ಇರಲಿಲ್ಲ. ಮಾರ್ಕೆಟ್ ಅಲ್ಲಿ ಇವತ್ತು ಮೋರ್ ದನ್ ಒನ್ ಪರ್ಸೆಂಟ್ ಅಥವಾ ಟೂ ಪರ್ಸೆಂಟ್ ವರೆಗೂ ಕೂಡ ಡೌನ್ ಫಾಲ್ ಬರುತ್ತೇನೋ ಅನ್ನೋ ರೀತಿಯ ಸಿಚುಯೇಷನ್ಸ್ ಇತ್ತು. ಅಂತದ್ರಲ್ಲಿ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಅಂದ್ರೆ ಅದನ್ನ ಬೆಟರ್ ಪರ್ಫಾರ್ಮೆನ್ಸ್ ಅಂದೇ ಇನ್ನೇನು. ಬಟ್ ಇದು ಹೆಡ್ಲೈನ್ ಇಂಡೈಸಸ್ ಗಳಲ್ಲಿ, ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂತು ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ ಸ್ವಲ್ಪ ಮಟ್ಟಿಗೆ. Zero point zero seven percent positive ಅಲ್ಲಿ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ zero point four five percent down ಇದೆ. Nifty two hundred zero point three one percent down ಇದೆ. Nifty five hundred zero point one seven percent down ಇದೆ. ನಿಫ್ಟಿ ಫಿಫ್ಟಿನೇ ಸ್ವಲ್ಪ ಜಾಸ್ತಿ ಡೌನ್ ಆಯ್ತು. ಇನ್ನ next fifty, Nifty hundred, Nifty two hundred, five hundred ಅಷ್ಟೇನು ಡೌನ್ ಫಾಲ್ ಕಂಡ್ಲೇ ಇಲ್ಲ ಇವತ್ತು ನೋಡಬಹುದು. ನಿಫ್ಟಿ ಹೋಲ್ಸಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ ಉಳಿದ ಇಂಡೈಸಸ್. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ನೋಡಬಹುದು zero point three nine percent positive performance ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point three six percent positive ಇದೆ. ಹಾಗೆ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ zero point four percent positive ಇದೆ. ಇಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು ಇವತ್ತು. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point seven percent positive ಇದೆ. Small cap fifty zero point seven four percent positive ಇದೆ. Small cap two fifty zero point seven seven percent positive ಇದೆ. ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾರ್ಜ್ ಕ್ಯಾಪ್ ಮಿಡ್ ಕ್ಯಾಪ್ ಹೋಲಿಸಿದ್ರೆ ಸ್ಮಾಲ್ ಕ್ಯಾಪ್ ಔಟ್ ಪರ್ಫಾರ್ಮ್ ಮಾಡಿದ್ದಾವೆ ಇವತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಮಾಲ್ ಕ್ಯಾಪ್ ಇಂಡೈಸಸ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ zero point two six percent up ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ mid cap and small cap ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾವೆ. ಇಂತಹ ನೆಗೆಟಿವ್ ನ್ಯೂಸ್ ಗಳು ಇದ್ದಂತಹ ಸಂದರ್ಭದಲ್ಲೂ ಕೂಡ ಒಳ್ಳೆ ಬೈಯಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಹೈಯೆಸ್ಟ್ ಡೌನ್ ಫಾಲ್ ಅಂದ್ರೆ ಅದು ಹೆಡ್ಲೈನ್ ಇಂಡೈಸಸ್ ಗಳಲ್ಲೇ. ಬೇರೆಲ್ಲೂ zero point five six percent ಗಿಂತ ಜಾಸ್ತಿ ಡೌನ್ ಫಾಲ್ ಬಂದೇ ಇಲ್ಲ. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, zero point three four percent down ಇದೆ. ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ zero point three five percent down ಇದೆ. Nifty auto zero point nine two percent down ಇದೆ. F M C G zero point seven four percent down ಇದೆ. ಹಾಗೆ I T ಒಂದೂವರೆ ಪರ್ಸೆಂಟ್ ಡೌನ್ ಇದೆ ಅಪ್ ಟು. ಇದಕ್ಕೆ ಒಂದು ಸ್ಪೆಷಲ್ ಕಾರಣ ಕೂಡ ಇದೆ. ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಇದನ್ನ ಕವರ್ ಮಾಡಿದ್ದೆ ಕೂಡ. ಅಕ್ಸೆಂಚರ್ ನ ರಿಸಲ್ಟ್ ಬಂದಿತ್ತು ಶುಕ್ರವಾರ. ಆನಂತರ ನಮ್ಮ ಇನ್ಫೋಸಿಸ್ ಶೇರ್ ಅಲ್ಲಿ, ಅದರಲ್ಲೂ ಎ ಡಿ ಆರ್ ಅಲ್ಲಿ ಫೋರ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿತ್ತು. ಹಾಗಾಗಿ ಇವತ್ತು I T sector ನ ಅಬ್ಸರ್ವ್ ಮಾಡಿ ಅಂತಾನು ಕೂಡ ಹೇಳಿದ್ದೆ ಮಾರ್ನಿಂಗ್ ವಿಡಿಯೋದಲ್ಲಿ. ಅಕ್ಸೆಂಚರ್ ರಿಸಲ್ಟ್ ನ ಇಂಪ್ಯಾಕ್ಟ್ ಕ್ಲಿಯರ್ ಇದೆ I T sector ಅಲ್ಲಿ. ಇವತ್ತು ಒಂದೂವರೆ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಇದೆ. ಇನ್ ಕೇಸ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದ್ರೂ ಕೂಡ ಬಹುಶಃ ನಮ್ಮ ನಿಫ್ಟಿ ಪಾಸಿಟಿವ್ ಆಗ್ತಿತ್ತೇನೋ. ಯಾಕಂದ್ರೆ ಇದು ಕೂಡ heavy weight sector, third highest weightage ಇರುವಂತಹ ಸೆಕ್ಟರ್ I T. ಇಲ್ಲಿ ಯಾವಾಗ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಬಂತು, ಅದು ಓವರ್ ಆಲ್ ಹೆಡ್ಲೈನ್ ಇಂಡೆಕ್ಸ್ ಅನ್ನ ಸ್ವಲ್ಪ ಕೆಳಗಡೆ ತಗೊಂಡೋಗಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಮೋರ್ ದೆನ್ ಹಾಫ್ ಪರ್ಸೆಂಟ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೀಡಿಯಾ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, four point three nine percent up ಇದೆ. ಮೆಟಲ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, zero point six six percent up ಇದೆ. ಹಾಗೆ ಫಾರ್ಮಾ ಫ್ಲಾಟಿಶ್ ಅಥವಾ zero point zero six percent positive ಇದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಅಥವಾ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಸ್ವಲ್ಪ ಡೌನ್ ಇದೆ ಅಥವಾ ಅದನ್ನ ಫ್ಲಾಟಿಶ್ ಅಂತ ಹೇಳ್ಬೋದು. ರಿಯಾಲ್ಟಿ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್, ಬಟ್ ಸ್ವಲ್ಪ ರೆಡ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Health care zero point two one percent down ಆಗಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, zero point eight two percent up ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ಆಯಿಲ್ ಅಂಡ್ ಗ್ಯಾಸ್ ಅಲ್ಲೂ ಕೂಡ zero point one percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಇವತ್ತು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮಿಕ್ಸ್ಡ್ ಇದೆ. ಕೆಲವು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ, ಕೆಲವು ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಅದರಲ್ಲಿ ಹೈಯೆಸ್ಟ್ ಡೌನ್ ಫಾಲ್ ಅಂದ್ರೆ ಅದು I T sector. ಅದಕ್ಕೆ ಕಾಂಟ್ರಿಬ್ಯೂಷನ್ ಬಂದಿದ್ದು ಅಕ್ಸೆಂಚರ್ ನ ರಿಸಲ್ಟ್ ಇಂಪ್ಯಾಕ್ಟ್ ಅನ್ನು ಮಾಡಿದೆ I T sector ನ ಷೇರುಗಳ ಮೇಲೆ. ಹಾಗೆ ಆಟೋ ಕೂಡ ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಆಯ್ತು. ಈ ಎರಡು ಇಂಡೈಸಸ್ ಸ್ವಲ್ಪ ಜಾಸ್ತಿ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇವನ್ ಎಫ್ ಎಂ ಸಿ ಜಿ ಕೂಡ ಡೀಸೆಂಟ್ ಕಾಂಟ್ರಿಬ್ಯೂಷನ್ ಅನ್ನು ಮಾಡಿದೆ ಇವತ್ತಿನ ಡೌನ್ ಫಾಲ್ ಗೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಇವತ್ತು ಈ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಎಲ್ಲ ಕಡೆ ಒಂದ್ ಪರ್ಸೆಂಟ್, ಒಂದೂವರೆ ಪರ್ಸೆಂಟ್ ಈ ರೀತಿ ಡೌನ್ ಇರ್ತಿತ್ತೇನೋ ಅನ್ನೋ ರೀತಿಯ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಆದ್ರೆ ಗ್ಲೋಬಲ್ ಕ್ಯೂಸ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಒಂದಷ್ಟು ಪಾಸಿಟಿವ್ಸ್ ಇತ್ತು. ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಇದನ್ನ ಮೆನ್ಷನ್ ಮಾಡಿದ್ದೆ ಕೂಡ. ಈ ವಿಡಿಯೋನ ನೋಡಿದ್ರೆ, ಸಾರಿ, ಈ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ಎಸ್ಪೆಷಲಿ ಫಸ್ಟ್ ಹಾಫ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದು ಬಹುಶಃ ಕ್ಲೋಸಿಂಗ್ ಒಂದಷ್ಟು ರಿಕವರ್ ಆಗ್ಬೋದೇನೋ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದೆ. ಯಾಕಂದ್ರೆ ಗ್ಲೋಬಲ್ ಕ್ಯೂಸ್ ಪಾಸಿಟಿವ್ ಇತ್ತು, ಕೆಲವು ಕಡೆ ಪಾಸಿಟಿವ್, ಕೆಲವು ಕಡೆ ನೆಗೆಟಿವ್ ಇತ್ತು. ಹಾಗಾಗಿ ಎಕ್ಸ್ಪೆಕ್ಟೇಷನ್ ಇತ್ತು ಈ ರೀತಿ ರಿಕವರಿ ಆಗುತ್ತೇನೋ ಅಂತ. ಹಾಗಾಗಿ ಅದೇ ರೀತಿ ರಿಕವರಿ ಕೂಡ ಆಗಿದೆ. ಹಾಗಾದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ರಿಯಾಕ್ಟ್ ಮಾಡಿದ್ವು ಇವತ್ತು? ನಮ್ಮ ಮಾರ್ಕೆಟ್ ಅಂತೂ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಕೆಲವು ಅದರಲ್ಲೂ especially mid cap, small cap ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇನ್ನು ಬೇರೆ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ನೋಡಬಹುದು, ಇಲ್ಲೂ ಏನಂತ ದೊಡ್ಡ ರಿಯಾಕ್ಷನ್ ಇಲ್ಲ. Zero point two percent, zero point zero four percent, zero point four, zero point one, zero point six nine ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. Majority markets below one percent ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ. ಕೆಲವು ಪಾಸಿಟಿವ್ ಕೂಡ ಇದಾವೆ. ಹಾಗೆ ವೀಕ್ ಟ್ವೆಂಟಿ ನೋಡಬಹುದು, ಇದು ಮಾತ್ರ ಸ್ವಲ್ಪ one point three six percent down ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ನೆಲ್ಲವೂ ಕೂಡ ಬಿಲೋ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಚೈನೀಸ್ ಮಾರ್ಕೆಟ್ ಅಂತ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಹಂಗ್ ನೋಡಿದ್ರೆ ಅದ್ರ ಮೇಲೆ ಜಾಸ್ತಿ ಇಂಪ್ಯಾಕ್ಟ್ ಆಗ್ಬೇಕಿತ್ತು ಇರಾನ್ ಮೇಲಿನ ಅಟ್ಯಾಕ್, ಬಟ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ಕಿದೆ, ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿಲ್ಲ, ನೆಗೆಟಿವ್ ಇಂಪ್ಯಾಕ್ಟ್. ಹಾಗಾದ್ರೆ ಈ ರೀತಿಯ ರಿಕವರಿ ಕಂಡು ಬರ್ಲಿಕ್ಕೆ ಏನಾದ್ರೂ ಕಾರಣಗಳಿದ್ಯಾ?
ಅವು ಯಾವುವು ಅಂತ ನೋಡಿದ್ರೆ, ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಫ್ಯೂಚರ್ಸ್ ನೋಡಬಹುದು, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಮೋರ್ ದನ್ ಹಂಡ್ರೆಡ್ ಪಾಯಿಂಟ್ಸ್ ಅಥವಾ one sixty one seventy points ಅನ್ಕೊಳ್ತೀನಿ, ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಆನಂತರ ನೋಡಬಹುದು ಯಾವ ರೀತಿ ರಿಕವರಿ ಕಂಡು ಬಂದಿದೆ ಅಂತ. ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಜೊತೆಗೆ ಇನ್ನೊಂದು ಪಾಸಿಟಿವ್ ಪಾಯಿಂಟ್ ಅಂತಂದ್ರೆ ಕ್ರೂಡ್. ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದಾಗ two point three percent up ಅಲ್ಲಿ ಟ್ರೇಡ್ ಆಗ್ತಾ ಇತ್ತು ಕ್ರೂಡ್. ಆದ್ರೆ ಈಗ ನೋಡಬಹುದು, just zero point three nine percent up ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಏನು ಮಾರ್ನಿಂಗ್ ರ್ಯಾಲಿ ಬಂತು, ಅದು ಸಸ್ಟೈನ್ ಏನ್ ಆಗ್ಲಿಲ್ಲ, ಡೌನ್ ಫಾಲ್ ಕಂಡು ಬಂತು ಇಮಿಡಿಯೇಟ್ಲಿ. ಅದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇರಾನ್ ಸ್ಟ್ರೈಟ್ ಆಫ್ ಹಾರ್ಮುಜ್ ಮುಚ್ಚೋದ್ರಿಂದ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ರ್ಯಾಲಿ ಬರ್ಬೋದು ಅಂತ ಇತ್ತು. ಬಟ್ ರ್ಯಾಲಿ ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಇವತ್ತಿನ ಮಾರ್ಕೆಟ್ಗೆ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಇಂಡಿಯಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂತು. ಗ್ಲೋಬಲ್ ಟ್ರೇಡ್ ಅನಲಿಸ್ಟ್ ಕೆಪ್ಲರ್ ಅವರು ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ರು. ಇದನ್ನ ನಾನು ನಮ್ಮ ಟ್ವಿಟರ್ ಪೇಜ್ ಅಲ್ಲೂ ಕೂಡ ಶೇರ್ ಮಾಡಿದ್ದೆ, ತುಂಬಾ ಜನ ನೋಡಿದಿರಿ. ಇದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರುವಂತ ಚಾನ್ಸಸ್ ಇದೆ. ಬಟ್ ಚಾಲೆಂಜಸ್ ಇದೆ, ಇಲ್ಲ ಅಂತ ಅಲ್ಲ. ನಮ್ಮ ದೇಶ ಜೂನ್ ಅಲ್ಲಿ ಎಲ್ಲಿಂದ ಜಾಸ್ತಿ ಪ್ರಮಾಣದಲ್ಲಿ ಕ್ರೂಡ್ ಅನ್ನ ಇಂಪೋರ್ಟ್ ಮಾಡ್ಕೊಂಡಿದೆ ಅನ್ನೋ ಬಗ್ಗೆ Iraq, Saudi Arabia, U A E, U S ಹಾಗೂ ರಷ್ಯಾದಿಂದ ನೋಡಬಹುದು ಯಾವ ರೀತಿ ಬರ್ತಾ ಇದೆ ಅಂತ. ಅಂದ್ರೆ ಇದು ಪರ್ ಡೇ ಬ್ಯಾರೆಲ್ಸ್. ಈಗ ನಾಲ್ಕು ಲಕ್ಷದ ಮೂವತ್ತೊಂಬತ್ತು ಸಾವಿರ ಬ್ಯಾರೆಲ್ಸ್ ಪರ್ ಡೇ ಬರ್ತಾ ಇದೆ ಯು ಎಸ್ ಇಂದ. ನಂತರ ಯು ಎ ಇಂದ ಐದು ಲಕ್ಷದ ಹತ್ತೊಂಬತ್ತು ಸಾವಿರ ಬ್ಯಾರೆಲ್ ಪರ್ ಡೇ, ಸೌದಿ ಅರೇಬಿಯಾದಿಂದ ಐದು ಲಕ್ಷದ ಇಪ್ಪತ್ತೈದು ಸಾವಿರ ಬ್ಯಾರೆಲ್ ಪರ್ ಡೇ, ಇರಾಕ್ ಇಂದ ಒಂಬತ್ತು ಲಕ್ಷದ ಹದಿನೇಳು ಸಾವಿರ ಬ್ಯಾರೆಲ್ ಪರ್ ಡೇ, ಹಾಗೆ ರಷ್ಯಾದಿಂದ ಇಪ್ಪತ್ತೆರಡು ಲಕ್ಷದ ಅರವತ್ತೆರಡು ಸಾವಿರ ಬ್ಯಾರೆಲ್ ಪರ್ ಡೇ ಬರ್ತಾ ಇದೆ. ಈ ಡೇಟಾ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮೇಜರ್ ಆಗಿ ಹಾರ್ಮುಜ್ ಅಥವಾ ಹಾರ್ಮುಜ್ ಜಲಸಂಧಿ ಏನಿದೆ, ಅಲ್ಲಿಂದ ಬರುವಂತ ತೈಲದ ಪ್ರಮಾಣ ದೊಡ್ಡ ಮಟ್ಟದಲ್ಲಿ ಏನಿಲ್ಲ. Saudi Arabia, U A E, Kuwait, over all ಭಾರತಕ್ಕೆ ಬರ್ತಿರುವಂತದ್ರಲ್ಲಿ twenty two point six percent ಇದೆ ಅನ್ನುವಂತ ಮಾಹಿತಿಯನ್ನ ಈ ರಿಪೋರ್ಟ್ ಕೊಟ್ಟಿದೆ. ಅಂದ್ರೆ ಇನ್ನು seventy seven point four percent ಬೇರೆ ಕಡೆಯಿಂದ ಬರ್ತಾ ಇದೆ ಸ್ಟ್ರೈಟ್ ಆಫ್ ಹಾರ್ಮುಜ್ ಅನ್ನ ಬಿಟ್ಟು. ಖಂಡಿತ ಅದನ್ನ ಕ್ಲೋಸ್ ಮಾಡೋದ್ರಿಂದ ಇಂಪ್ಯಾಕ್ಟ್ ಆಗುತ್ತೆ, ಆಗದೆ ಇರೋದಿಲ್ಲ. ಬಟ್ ಇಂಪ್ಯಾಕ್ಟ್ ಲಿಮಿಟೆಡ್ ಆಗಿರ್ಬೋದು ಅನ್ನುವಂತ ರಿಪೋರ್ಟ್ ಅನ್ನ ಕೆಪ್ಲರ್ ಪಬ್ಲಿಷ್ ಮಾಡಿದ್ದಾರೆ. ಬಹುಶಃ ಈ ಎಲ್ಲ ಸುದ್ದಿಗಳು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದ್ದಾವೆ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಹಾರ್ಮುಜ್ ಸ್ಟ್ರೈಟ್ ಅನ್ನ ಮುಚ್ಚೋದ್ರಿಂದ ಏನು ತುಂಬಾ ದೊಡ್ಡ ಮಟ್ಟದ ಪರಿಣಾಮ ಬೀರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು, ಆ ರೀತಿ ಪರಿಣಾಮಗಳ ಚಾನ್ಸಸ್ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಭಾರತ ಜೂನ್ ಅಲ್ಲಿ ಎಸ್ಪೆಷಲಿ ಈ ಕಾನ್ಫ್ಲಿಕ್ಟ್ ಶುರುವಾದ ನಂತರ ಬೇರೆ ಬೇರೆ ಮಾರ್ಗಗಳಿಂದ ತರುವ ಕೆಲಸವನ್ನು ಮಾಡ್ತಾ ಇದೆ, ಅದನ್ನ ಜಾಸ್ತಿ ಮಾಡ್ಕೊಂಡಿದೆ. ಇದು ಕೂಡ ಸ್ಟ್ರಾಟಜಿಕ್ ಮೂವ್ ತುಂಬಾನೇ ಪಾಸಿಟಿವ್ ಆಗಿದೆ ಅಂತಾನೆ ಹೇಳ್ಬೋದು ಮಾರ್ಕೆಟ್ಸ್ಗೆ. ಹಾಗೆ ನಾವು ಸ್ಟ್ರೈಟ್ ಆಫ್ ಹಾರ್ಮುಜ್ ಅಥವಾ ಪರ್ಷಿಯನ್ ಗಲ್ಫ್ ಇಂದ ಸಾಕಷ್ಟು ವ್ಯವಹಾರಗಳಾಗುತ್ತೆ. ಈಗಾಗಲೇ ನಾನು ಪದೇ ಪದೇ ಕವರ್ ಮಾಡಿದ್ದೀನಿ. More than twenty percent crude oil global trade ಅಲ್ಲಿ ಬರೋದು ಈ ಸ್ಟ್ರೈಟ್ ಆಫ್ ಹಾರ್ಮುಜ್ ನ ಮೂಲಕನೇ. Iraq, Kuwait, Bahrain, Qatar, U A E ಇವೆಲ್ಲವೂ ಕೂಡ ಇಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಇನ್ ಕೇಸ್ ಇರಾನ್ ಇಲ್ಲಿ ಡಿಸ್ಟರ್ಬೆನ್ಸಸ್ ಅನ್ನ ಕ್ರಿಯೇಟ್ ಮಾಡ್ತು ಅಂದ್ರೆ ಈ ಎಲ್ಲ ದೇಶಗಳಿಗೂ ಕೂಡ ಎಕನಾಮಿಕ್ ಇಂಪ್ಯಾಕ್ಟ್ ಆಗುತ್ತೆ, ಎಕನಾಮಿಕಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಈ ಎಲ್ಲ ದೇಶಗಳು ಪ್ರೆಷರೈಸ್ ಮಾಡೇ ಮಾಡ್ತವೆ ಇರಾನ್ ಮೇಲೆ. ಈಗಾಗಲೇ ಇರಾನ್ ನ ಸಂಸತ್ತು ಅಪ್ರೂವಲ್ ಕೊಟ್ಟಿರ್ಬೋದು, ಬಟ್ ಇನ್ನು ಇದನ್ನ ಮುಚ್ತೀವಿ ಅಂತ ಹೇಳಿಲ್ಲ, ಮುಚ್ಚೋದಕ್ಕೆ ಆಗೋದು ಇಲ್ಲ. ಬಟ್ ಡಿಸ್ಟರ್ಬೆನ್ಸಸ್ ಅನ್ನ ಕ್ರಿಯೇಟ್ ಮಾಡ್ಬೋದು. ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಮಾಡೋದು ಕೂಡ ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿಯನ್ನ ತರುತ್ತೆ, ಯಾಕಂದ್ರೆ ಸಪ್ಲೈ ಕಾಸ್ಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಜೊತೆಗೆ ಇರಾನ್ನ Major customer China. In case Strait of Hormuz ಅಲ್ಲಿ ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಮಾಡಿದ್ರೆ ಚೈನಾಕ್ಕೂ ಕೂಡ ಸಪ್ಲೈ ಮಾಡಕ್ಕಾಗೋದಿಲ್ಲ ಅವರು. ಹಾಗಾಗಿ ಅವರು ಕೂಡ ಕ್ಲೋಸ್ ಮಾಡದೇ ಇರೋ ತರ ಲಾಬಿ ಮಾಡುವಂತ ಎಲ್ಲ ಸಾಧ್ಯತೆಗಳಿರುತ್ತೆ. ಹಾಗಾಗಿನೇ ಇಲ್ಲಿವರೆಗೂ ಆ ಡಿಸಿಷನ್ ಬಂದಿಲ್ಲ, ಓಪನ್ ಇದೆ. ಹಾಗಾಗಿನೇ ಕ್ರೂಡ್ ಅಲ್ಲಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಮಾರ್ನಿಂಗ್ ಸ್ವಲ್ಪ ಪಾಸಿಟಿವ್ ರಿಯಾಕ್ಷನ್ ಬಂದ್ರು ಕೂಡ ಆ ನಂತರ ಏನಂತ ದೊಡ್ಡ ಮಟ್ಟದ ರ್ಯಾಲಿ ಕಂಡು ಬಂದಿಲ್ಲ. ಹಾಗಾಗಿನೇ ಮಾರ್ಕೆಟ್ಸ್ ಕೂಡ ಇವತ್ತಿನ ಲೋ ಇಂದ ಒಂದಷ್ಟು ರಿಕವರಿಯನ್ನು ಕೂಡ ಮಾಡಿದ್ದಾವೆ. ಒಟ್ಟಿನಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಗ್ರೇಟ್ ಎಸ್ಕೇಪ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇನ್ ಕೇಸ್ ಏನಾದ್ರೂ ನಿನ್ನೆ ನಮ್ಮ ಮಾರ್ಕೆಟ್ ಓಪನ್ ಇದ್ದಿದ್ರೆ ಅಥವಾ ಮಾರ್ಕೆಟ್ ಓಪನ್ ಇರುವಂತ ದಿನ ಅಮೆರಿಕ ಏನಾದ್ರೂ ಅಟ್ಯಾಕ್ ಅನ್ನ ಮಾಡಿದಿದ್ರೆ ಬಹುಶಃ ಇಮಿಡಿಯೇಟ್ಲಿ ರಿಯಾಕ್ಷನ್ ಬರ್ತಾ ಇತ್ತು. ಒನ್ ಪರ್ಸೆಂಟ್ ಬರ್ತಿತ್ತೋ ಟೂ ಪರ್ಸೆಂಟ್ ಬರ್ತಿತ್ತೋ ಗೊತ್ತಿಲ್ಲ, ಅಥವಾ ಅದಕ್ಕಿಂತ ಜಾಸ್ತಿ ಬರ್ತಿತ್ತು. ಬಟ್ ಇಮಿಡಿಯೇಟ್ಲಿ ರಿಯಾಕ್ಷನ್ ಅಂತೂ ಬರ್ತಾ ಇತ್ತು. ಬಟ್ ನಿನ್ನೆ ಮಾರ್ಕೆಟ್ ಕ್ಲೋಸ್ ಇದ್ದದ್ದು ಪಾಸಿಟಿವ್ ಆಯ್ತು. ಯಾಕಂದ್ರೆ ನಿನ್ನೆ ಮೊನ್ನೆಯಿಂದ ಸಾಕಷ್ಟು ಸುದ್ದಿಗಳು ಬಂದು ಅದನ್ನೆಲ್ಲ ಅನಾಲಿಸಿಸ್ ಮಾಡ್ಲಿಕ್ಕೆ ಸಾಕಷ್ಟು ಸಮಯ ಸಿಕ್ತು ಮಾರ್ಕೆಟ್ಗೆ ಹಾಗೂ ಬಿಗ್ ಪ್ಲೇಯರ್ಸ್ಗೆ. ಆನಂತರ ಪೊಸಿಷನ್ ಗಳನ್ನ ತಗೊಳಕ್ಕೂ ಕೂಡ ಸಮಯ ಸಿಕ್ತು. ಹಾಗಾಗಿನೇ ಒಂದು ಕ್ರಾಶ್ ನಿಂದ ಅಥವಾ ಸಣ್ಣ ಮಟ್ಟದ ಕ್ರಾಶ್ ನಿಂದ ಬಚಾವ್ ಆಗಿದ್ದೀವಿ ಅಂತಾನೆ ಹೇಳ್ಬೋದು ನಾವು. ಬಟ್ ನೋಡೋಣ, ಇನ್ನು ಏನು ಎಲ್ಲಾನು ಪಾಸಿಟಿವ್ ಆಗಿಲ್ಲ. ಯಾಕಂದ್ರೆ ಆಪ್ಷನ್ ಇನ್ನೂ ಓಪನ್ ಇದೆ ಸ್ಟ್ರೈಟ್ ಆಫ್ ಹಾರ್ಮುಜ್ಗೆ ಸಂಬಂಧಪಟ್ಟಂತೆ. ಬಟ್ ಇಂಪ್ಯಾಕ್ಟ್ ಬಹುಶಃ ಈ ಹಿಂದೆ ಏನ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಆ ರೀತಿ ಇಲ್ಲದೆ ಇರ್ಬೋದು. ಯಾಕಂದ್ರೆ ನಮ್ಮ ದೇಶ ಈಗಾಗಲೇ ಬೇರೆ ಬೇರೆ ರೂಟ್ಸ್ ಗಳಿಂದ ಅರೇಂಜ್ಮೆಂಟ್ಸ್ ಅನ್ನ ಮಾಡ್ಕೊಂಡಿರೋದ್ರಿಂದ. ಬಟ್ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ ಕ್ರೂಡ್ ಅಲ್ಲಿ. ಸ್ಟಿಲ್ ಏಯ್ಟಿ ಕ್ರಾಸ್ ಮಾಡಿಲ್ಲ. ಏಯ್ಟಿ ಕ್ರಾಸ್ ಮಾಡಿ ನೈನ್ಟೀನು ಕ್ರಾಸ್ ಮಾಡಿದ್ರೆ ಅದು ಇನ್ನೂ ದೊಡ್ಡ ಮಟ್ಟದ ರಿಸ್ಕ್ ಅನ್ನ ಜಾಸ್ತಿ ಮಾಡುತ್ತೆ. ಬಟ್ ಆಸ್ ಆಫ್ now ಅಂತಹ ರಿಸ್ಕ್ ಇಲ್ಲ. ಬಟ್ ನೋಡೋಣ, ಮುಂದುವರೆದು ನಾಳೆ ನಾಡಿದ್ರಲ್ಲಿ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ, ಅದ್ರ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗುತ್ತೆ. ಒಟ್ಟಿನಲ್ಲಿ ಬರುವ ಸುದ್ದಿಗಳ ಮೇಲೆ ನಮ್ಮ ಗಮನ ಇರಬೇಕಾಗಿದೆ ಈಗ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.